Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸ್ವವಲಂಬಿ ಅರ್ಜಿ ಸಲ್ಲಿಸುವವರು ಗಮನಿಸಬೇಕಾದ ಸೂಚನೆಗಳನ್ನು ತಿಳಿಸುತ್ತೇನೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ಸ್ವಾವಲಂಬಿಯಲ್ಲಿ ಯಾವ ರೀತಿ ಲಾಗಿನ್ ಆಗಬೇಕು, ಅದೇ ರೀತಿ ಸ್ವಾವಲಂಬಿಯ ಉಪಯೋಗಗಳನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿರುತ್ತೇನೆ. ಅದೇ ರೀತಿ ಈ ವಿಡಿಯೋದಲ್ಲಿ ಕೆಲವೊಂದು ಸೂಚನೆಗಳನ್ನು ನಾವು ಸ್ವವಲಂಬಿ ಅರ್ಜಿ ಸಲ್ಲಿಸುವವರು ಗಮನಿಸಬೇಕಾದಂತಹ ಅಂಶಗಳನ್ನು ತಿಳಿಯೋಣ. ಮೊದಲಿಗೆ ಲೆವ್ನಿ ಅಥವಾ ಭೂ ಪರಿವರ್ತನೆ ಆಗಿರ್ಬೋದು, ತತ್ಕಾಲ್ ಪುಡಿ ಆಗಿರ್ಬೋದು, ಅದೇ ರೀತಿ ಹದ್ದುಬಸ್ತು ಅಳತೆ ಆಗಿರ್ಬೋದು. ನೀವು ಈಗಾಗಲೇ ಅರ್ಜಿ ಸಲ್ಲಿಸಿರುತ್ತೀರಿ. ಸ್ವಾವಲಂಬಿಯಲ್ಲಿ ಆಗಿರ್ಬೋದು ಅಥವಾ ನಾಡ ಕಚೇರಿಯಲ್ಲಿ ಆಗಿರ್ಬೋದು, ಇನ್ನಿತರ ಇಲಾಖೆಯ ವೆಬ್ಸೈಟ್ಗಳಲ್ಲಿ ನೀವು ಅರ್ಜಿ ಸಲ್ಲಿಸಿದಲ್ಲಿ ಮತ್ತೊಮ್ಮೆ ಅರ್ಜಿಯು ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಇದನ್ನು ಮೊದಲೇ ತಿಳಿದುಕೊಳ್ಳಬೇಕು. ಅಂದ್ರೆ ನೀವು ನಿಮ್ಮ ಜಮೀನಿಗೆ ಅರ್ಜಿ ಸಲ್ಲಿಸಿರುತ್ತೀರಿ, ಕೆಲವು ಕಾರಣಗಳಿಂದ ಅದು ಅಳತೆಗೆ ಅಳತೆ ಆಗಿರುವುದಿಲ್ಲ, ಅದೇ ರೀತಿ ತೊಂದರೆಗಳಿಂದ ಆ, ನಿಂತಿರುತ್ತೆ. ಆ ಕಾರಣದಿಂದ ಮತ್ತೊಂದು ಅರ್ಜಿಯನ್ನು ಸ್ವೀಕರಿಸುವುದಿಲ್ಲ. ನಾನು ಅದೇ ರೀತಿ ನೀವು ಲೆವನಿ ಆಗಿರ್ಬೋದು, ತತ್ಕಾಲ್ ಪುಡಿ ಆಗಿರ್ಬೋದು, ಅದೇ ರೀತಿ ಹದ್ದುಬಸ್ತುಗಳಾಗಿ ಎಷ್ಟು ದಿನಗಳ ಕಾಲಾವಕಾಶ ಇರುತ್ತದೆ, ಮತ್ತೊಂದು ಅರ್ಜಿಯನ್ನು ನೀವು ಹಾಕಲು ಎಷ್ಟು ದಿನಗಳ ಕಾಲಾವಕಾಶವನ್ನು ನೀಡಲಾಗಿದೆ ಎಂದು ನಾನು ತಿಳಿಸುತ್ತೇನೆ. ಅದೇ ರೀತಿ ಇಲ್ಲಿ ತಿಳಿಯಬೇಕಾದದ್ದು, ಲೆವನಿ ಆಗಿರ್ಬೋದು, ಇನ್ನಿತರ ಇಲಾಖೆಯ ಅರ್ಜಿಗಳು ನಿಮಗೆ ಇಂತಿಷ್ಟು ದಿನಗಳ ಕಾಲ ಕಾಲಾವಕಾಶಗಳ ನಂತರ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಸ್ವಾವಲಂಬಿಯಲ್ಲಿ ಕೂಡ ಅದೇ ರೀತಿ ನೀವು ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದ್ದಲ್ಲಿ ಮತ್ತೊಂದು ಅರ್ಜಿಯು ಇಲ್ಲಿ ಸ್ವೀಕರಿಸುವುದಿಲ್ಲ. ಅದೇ ರೀತಿ ಆಕಾರ ಬಂದಿನಂತೆ ಪೂರಾ ನಂಬರ್ನ ವಹಿವಾಟಿಗೂ ಅಥವಾ ಲೆವನಿ ಅಲಿನೇಷನ್ ಪೂರ್ವನವಕಾಶ ಅವಶ್ಯಕತೆ ಇರಲ್ಲ. ಇಲ್ಲಿ ತಿಳಿಯಬೇಕಾದದ್ದು, ನಮ್ಮ ದಾಖಲೆಯಾದಂತಹ ಆಕಾರ ಬಂದ್ ಆಗಿರ್ಬೋದು, ಕೆ ಡಿ ಟಿ ಆಗಿರ್ಬೋದು, ಫಾರಂ ನಂಬರ್ ಟೆನ್ ಆಗಿರ್ಬೋದು, ಇನ್ನಿತರ ದಾಖಲೆಗಳು ನಿಮ್ಮ ಜಮೀನಿನ ಪೂರಾ ನಂಬರಾದಲ್ಲಿ ಲೆವನಿ ನಕಾಶೆ ಅವಶ್ಯಕತೆ ಇಲ್ಲ. ನಾನು ಹಿಂದೆ ತಿಳಿಸಿದಂತೆ ನಿಮಗೆ ಲೆವನಿ ಅವ ಅವಶ್ಯಕತೆ ಇರುವುದು ನಿಮ್ಮ ಜಮೀನಿನಲ್ಲಿ ಕಾಲು ಭಾಗ ಅಥವಾ ಅರ್ಧ ಭಾಗವನ್ನು ನೀವು ಖರೀದಿ ಅಥವಾ ದಾನವನ್ನು ನೀಡುವ ಸಂದರ್ಭದಲ್ಲಿ ಲೆವನಿ ನಕ್ಷೆ ಅವಶ್ಯಕತೆ ಇರುತ್ತದೆ ಹೊರತು ನಿಮಗೆ ಪೂರಾ ನಂಬರ್ ಇರುವ ಸಂದರ್ಭದಲ್ಲಿ ಲೆವನಿ ನಕಾಶೆ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ಅಲಿನೇಷನ್ ಪೂರ್ವ ನಕಾಶೆಯೂ ಅಷ್ಟೇ, ನಿಮಗೆ ಕಾಲು ಭಾಗ ಎಣ್ಣೆ ಮಾಡಿಸುವ ಸಂದರ್ಭದಲ್ಲಿ ನಿಮಗೆ ಅಲಿನೇಷನ್ ನಕಾಶೆಯು ಅವಶ್ಯಕತೆವಾಗಿರುತ್ತೆ. ಪೂರ್ತಿ ನಂಬರ್ ಇರುವ ಸಂದರ್ಭದಲ್ಲಿ ಅಲಿನೇಷನ್ ಅವಶ್ಯಕತೆ ಇರುವುದಿಲ್ಲ ಎಂದು ಕಾಲಾವಕಾಶಗಳ ನಂತರ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಸ್ವಾವಲಂಬಿಯಲ್ಲಿ ಕೂಡ ಅದೇ ರೀತಿ ನೀವು ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದ್ದಲ್ಲಿ ಮತ್ತೊಂದು ಅರ್ಜಿಯು ಇಲ್ಲಿ ಸ್ವೀಕರಿಸುವುದಿಲ್ಲ.
ಅದೇ ರೀತಿ ಆಕಾರ ಬಂದಿನಂತೆ ಪೂರಾ ನಂಬರ್ನ ವಹಿವಾಟಿಗೂ ಅಥವಾ ಲೆವನಿ ಅಲಿನೇಷನ್ ಪೂರ್ವನಕಾಶ ಅವಶ್ಯಕತೆ ಇರಲ್ಲ. ಇಲ್ಲಿ ತಿಳಿಯಬೇಕಾದದ್ದು, ನಮ್ಮ ದಾಖಲೆಯಾದಂತಹ ಆಕಾರ ಬಂದ್ ಆಗಿರ್ಬೋದು, ಕೆ ಡಿ ಟಿ ಆಗಿರ್ಬೋದು, ಫಾರಂ ನಂಬರ್ ಟೆನ್ ಆಗಿರ್ಬೋದು, ಇನ್ನಿತರ ದಾಖಲೆಗಳು ನಿಮ್ಮ ಜಮೀನಿನ ಪೂರಾ ನಂಬರಾದಲ್ಲಿ ಲೆವನಿ ನಕಾಶೆ ಅವಶ್ಯಕತೆ ಇಲ್ಲ. ನಾನು ಹಿಂದೆ ತಿಳಿಸಿದಂತೆ ನಿಮಗೆ ಲೆವನಿ ಅವ ಅವಶ್ಯಕತೆ ಇರುವುದು ನಿಮ್ಮ ಜಮೀನಿನಲ್ಲಿ ಕಾಲು ಭಾಗ ಅಥವಾ ಅರ್ಧ ಭಾಗವನ್ನು ನೀವು ಖರೀದಿ ಅಥವಾ ದಾನವನ್ನು ನೀಡುವ ಸಂದರ್ಭದಲ್ಲಿ ಲೆವನಿ ನಕ್ಷೆ ಅವಶ್ಯಕತೆ ಇರುತ್ತದೆ ಹೊರತು ನಿಮಗೆ ಪೂರಾ ನಂಬರ್ ಇರುವ ಸಂದರ್ಭದಲ್ಲಿ ಲೆವನಿ ನಕಾಶೆ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ಅಲಿನೇಷನ್ ಪೂರ್ವ ನಕಾಶೆಯೂ ಅಷ್ಟೇ, ನಿಮಗೆ ಕಾಲು ಭಾಗ ಎಣ್ಣೆ ಮಾಡಿಸುವ ಸಂದರ್ಭದಲ್ಲಿ ನಿಮಗೆ ಅಲಿನೇಷನ್ ನಕಾಶೆಯು ಅವಶ್ಯಕತೆವಾಗಿರುತ್ತೆ. ಪೂರ್ತಿ ನಂಬರ್ ಇರುವ ಸಂದರ್ಭದಲ್ಲಿ ಅಲಿನೇಷನ್ ಅವಶ್ಯಕತೆ ಇರುವುದಿಲ್ಲ ಎಂದು ಇಲ್ಲಿ ತಿಳಿಸುವುದು. ಇದು ಮುಖ್ಯವಾಗಿ ತಿಳಿಯಬೇಕಾದದ್ದು. ಅದೇ ರೀತಿ ಈಗಾಗಲೇ ಭೂ ಪರಿವರ್ತನೆ ಆಗಿರುವ ಜಮೀನುಗಳಿಗೆ ಅಲಿನೇಷನ್ ನಕ್ಷೆ ಅಥವಾ ಪೋಡಿ ನಕ್ಷೆ ಅರ್ಜಿ ಸಲ್ಲಿಸುವ ಅವಕಾಶ ಇರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದ್ದು, ಕೆಲವು ಕಾರಣಗಳಿಂದ ಪೋಡಿ ಆಗಿರ್ಬೋದು, ಅಲಿನೇಷನ್ ಆಗಿರ್ಬೋದು. ಇಲ್ಲಿ ಹಲವಾರು ಜನರ ಮುಖ್ಯ ಪ್ರಶ್ನೆ ಏನೆಂದರೆ ಕೆ ಜಿ ಪಿ ಮಾಡಿಸುವುದು ಅವಶ್ಯಕತೆ ಇರುವುದಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಭೂ ಪರಿವರ್ತನೆ ಆದ ನಂತರ ಎಲ್ಲಾ ದಾಖಲೆಗಳನ್ನು ತೆಗೆದುಕೊಂಡು ಕೆ ಜಿ ಪಿ ಮಾಡಿಸುವುದು ಅತ್ಯವಶ್ಯಕತವಾಗಿದೆ. ಈಗಾಗಲೇ ಕೆಲವೊಂದು ಸಂದರ್ಭದಲ್ಲಿ ತೊಂದರೆಗಳಿರುವುದರಿಂದ ಉತ್ತಾರಗಳಲ್ಲಿ ಭೂ ಪರಿವರ್ತನೆ ಎಂದು ದಾಖಲಾಗಿರುತ್ತದೆ. ಅವುಗಳಿಗೆ ವಿಭಾಗವಾಗಿರ್ಬೋದು, ಲೆವ ಅನ್ಯತರ ದಾನಗಳಾಗಿರ್ಬೋದು ಅರ್ಜಿ ಸಲ್ಲಿಸಿರುತ್ತಾರೆ. ಆದರೆ ಅಂತಹ ಆರ್ ಟಿ ಸಿಗಳು ಯಾವುದೇ ರೀತಿ ವಿಭಾಗವಾಗುವುದಿಲ್ಲ. ನೀವು ಮೊದಲು ಭೂ ಪರಿವರ್ತನೆ ಎನ್ನುವುದು ರದ್ದುಪಡಿಸಿ ನಂತರ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಭೂ ಪರಿವರ್ತನೆ ಆದಂತಹ ಜಮೀನುಗಳಿಗೆ ನೀವು ವಿಭಾಗ ಅಥವಾ ದಾನವನ್ನು ಸಲ್ಲಿಸಲು ಬರುವುದಿಲ್ಲ, ಪೋಡಿ ಮಾಡಲು ಬರುತ್ತದೆ. ಅಂದರೆ ಇಲ್ಲಿ ತಿಳಿದುಕೊಳ್ಳಬಹುದು, ಪೋಡಿ ಮಾಡಲು ಅವಶ್ಯಕತೆ ಇರುವಂತಹ ದಾಖಲೆಗಳನ್ನು ಈ ಹಿಂದೆ ಆದಂತಹ ವಿಭಾಗಗಳನ್ನು ನಾವು ಪೋಡಿಗಳ ಮುಖಾಂತರ ತಮ್ಮ ಜಮೀನುಗಳನ್ನು ವಿಭಾಗ ಮಾಡಲಾಗುತ್ತೆ. ಇಲ್ಲಿ ಪೋಡಿ ನಕ್ಷೆ ಅರ್ಜಿ ಸಲ್ಲಿಸುವ ಅವಕಾಶ ಇರುವುದಿಲ್ಲ. ಅಂದರೆ ಈ ಹಿಂದೆ ಆದಂತಹ ದಾಖಲೆಗಳ ಆಧಾರದ ಮೇಲೆ ನಾವು ಆ ಪೋಡಿ ಮಾಡಿಸಿಕೊಳ್ಳಬಹುದು. ಕೆಲವೊಂದು ಸಂದರ್ಭದಲ್ಲಿ ಪೋಡಿ ಮಾಡಿಸಿಕೊಳ್ಳುವುದು ಇಲ್ಲಿ ಇಂತಿಷ್ಟು ದಿನದ ದಿನಗಳಲ್ಲೇ ಪೋಡಿ ಅವಶ್ಯಕತೆ ಇರುತ್ತದೆ. ನಾವು ಹಲವಾರು ಜನರು ಪೋಡಿ ಮಾಡಿಸುವ ಸಂದರ್ಭದಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಅಥವಾ ನೋಂದಣಿ ಮಾಡಿಕೊಳ್ಳಬೇಕು ಎನ್ನುವುದು ಪ್ರಶ್ನೆ ಆಗಿರುತ್ತೆ. ಆದರೆ ಇಲ್ಲಿ ಪೋಡಿಗೆ ಯಾವುದೇ ರೀತಿ ನೋಂದು ಮಾಡಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಪೋಡಿಯು ಈಗಾಗಲೇ ಆದಂತಹ ವಿಭಾಗ ಅಥವಾ ರಿಜಿಸ್ಟ್ರೇಷನ್ ಆದ ನಂತರ ಅವುಗಳನ್ನು ಬಹುಮಾಲೀಕತ್ವ ಪಾಣಿಯನ್ನಾಗಿಯೇ ಮುಂದುವರೆದಿರುತ್ತವೆ. ಅವುಗಳನ್ನು ವಿಭಾಗಿಸುವ ಸಂದರ್ಭದಲ್ಲಿ ಪೋಡಿಗಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ನೀವು ಎಣ್ಣೆ ಅಥವಾ ಭೂ ಪರಿವರ್ತನೆ ಆದಂತಹ ಜಮೀನುಗಳಿಗೆ ಪೋಡಿ ಮಾಡಿಸಲು ಅವಶ್ಯಕತೆ ಇರುವುದಿಲ್ಲ.
ಅದೇ ರೀತಿ ಪೋಡಿ ಮತ್ತು ಲೆವೆನಿಗೆ ಏನು ವ್ಯತ್ಯಾಸ ಎಂದು ಇಲ್ಲಿ ತಿಳಿಯಬೇಕಾದದ್ದು, ಪೋಡಿಯು ಈಗಾಗಲೇ ಆದಂತಹ ರಿಜಿಸ್ಟ್ರೇಷನ್ ಅನ್ನು ಬಹುಮಾಲೀಕತ್ವ ಪಾಣಿಯನ್ನು ಏಕಮಾಲೀಕತ್ವ ಪಾಣಿಯಾಗಿ ವಿಭಜಿಸಲು ನಾವು ಪೋಡಿಗಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಮುಖ್ಯವಾಗಿ ಪೋಡಿಗಾಗಿ ಅರ್ಜಿ ಸಲ್ಲಿಸುವವರು ಯಾವುದೇ ರೀತಿ ರಿಜಿಸ್ಟ್ರೇಷನ್ಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ನಿಮ್ಮ ಕೆ ಡಿ ಟಿ ಮತ್ತು ನಕಾಶೆಯನ್ನು ವಿಭಜಿಸಲಾಗುತ್ತದೆ ಮತ್ತು ಏಕಮಾಲೀಕತ್ವ ಪಾಣಿಯಾಗಿ ಡಿವೈಡ್ ಮಾಡಲಾಗುತ್ತೆ. ಅದೇ ರೀತಿ ಲೆವನಿ ಆದ ಸಂದರ್ಭದಲ್ಲಿ ಲೆವನಿಯು ಅಖಂಡ ಆಸ್ತಿಯಾಗಿದ್ದು ಇದನ್ನು ಕಾಲು ಭಾಗ ಅಥವಾ ವಿಭಾಗ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಪ್ರತ್ಯೇಕವಾದ ನಕಾಶೆಯನ್ನು ಮಾಡಲಾಗುತ್ತೆ. ನಕಾಶೆದ ಆಧಾರದ ಮೇಲೆ ನೀವು ನೋಂದನ್ನು ಮಾಡಿಕೊಳ್ಳಬೇಕಾಗುತ್ತೆ. ನಂತರ ಅದನ್ನು ಪೋಡಿಗಾಗಿ ವಿಭಾಗಿಸಲಾಗುತ್ತೆ. ಇತ್ತೀಚಿನ ಅವಧಿಯಲ್ಲಿ I M ಪಿಯ ಮೂಲಕ ವಿಭಜಿಸಲಾಗುತ್ತದೆ. ಈ ಹಿಂದೆ ಲೆವನಿ ನಂತರ ಪೋಡಿಯಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ ಆಗಬೇಕಾಗುತ್ತಿತ್ತು. ಆದರೆ ಈ ಸಂದರ್ಭದಲ್ಲಿ ಲೆವಿನಿಗಾಗಿ ಅರ್ಜಿ ಸಲ್ಲಿಸುವವರು ಏಕಮಾಲೀಕತ್ವ ಪಾಣಿಯನ್ನಾಗಿ ಹೊಂದಿರುತ್ತಾರೆ. ಖರೀದಿ ಆಗಿರ್ಬೋದು, ದಾನವಾಗಿರ್ಬೋದು, ಅಥವಾ ಅದೇ ರೀತಿ ವಿಭಾಗವಾಗಿರ್ಬೋದು, ಇನ್ನಿತರ ದಾಖಲೆಗಳನ್ನು ನಾವು ನೋಡಬಹುದು ಇಲ್ಲಿ. ಈ ಸಂದರ್ಭದಲ್ಲಿ ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ಪಾಣಿ ಮತ್ತು ಆಧಾರ್ ಕಾರ್ಡ್. ಅಂದ್ರೆ ಸ್ವಾವಲಂಬಿಯಲ್ಲಿ ಅರ್ಜಿ ಸಲ್ಲಿಸುವವರು ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದ್ರೆ ಪಾಣಿಯಲ್ಲಿರುವಂತಹ ಹೆಸರು, ಅದೇ ರೀತಿ ಆಧಾರ್ ಕಾರ್ಡ್ನಲ್ಲಿರುವ ಹೆಸರು ಒಂದಕ್ಕೊಂದು ಹೊಂದಾಣಿಕೆ ಆಗಬೇಕು. ಅಂದ್ರೆ ಕೆಲವೊಂದು ಅಂತ ಅಕ್ಷರಗಳ ವ್ಯತ್ಯಾಸದಿಂದ ಸ್ವಾವಲಂಬಿಯಲ್ಲಿ ಅರ್ಜಿಯನ್ನು ತಿರಸ್ಕರಿಸಲಾಗುತ್ತೆ. ಅದೇ ರೀತಿ ನೀವು ನೀಡಿದಂತಹ ಶುಲ್ಕವನ್ನು ಹಿಂದಿರುಗಿಸುವುದಿಲ್ಲ. ಇಲ್ಲಿ ಮುಖ್ಯವಾಗಿ ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಇಲ್ಲಿ ತಿಳಿದುಕೊಳ್ಳಬೇಕಾದದ್ದು ಆರ್ ಟಿ ಸಿಯಲ್ಲಿರುವಂತಹ ಮಾಲೀಕರ ಹೆಸರು ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಮಾಲೀಕರ ಹೆಸರು ಹೊಂದಾಣಿಕೆ ಆಗಬೇಕು. ಅದೇ ರೀತಿ ಆಧಾರ್ ಕಾರ್ಡ್ನಲ್ಲಿರುವಂತಹ mobile number valid mobile number ಆಗಿರಬೇಕು. ಅದಕ್ಕೆ ಸಂಬಂಧಪಟ್ಟ ಒ ಟಿ ಪಿಗಳನ್ನು ಹೋಗಲಾಗುತ್ತೆ, ಅದನ್ನು ನಾವು ಗಮನಿಸಬೇಕಾಗುತ್ತೆ. ಇಲ್ಲಿ ತಿಳಿದುಕೊಳ್ಳಬೇಕು, ಪಾಣಿಯಲ್ಲಿರುವ ಮಾಲೀಕರ ಹೆಸರು ಮತ್ತು ಆಧಾರ್ ಕಾರ್ಡಲ್ಲಿರುವ ಮಾಲೀಕರ ಹೆಸರು ಒಂದೇ ಆಗಿರಬೇಕು. ಆದ ನಂತರ ನೀವು ಸ್ವಾವಲಂಬಿಯಲ್ಲಿ ಅರ್ಜಿ ಸಲ್ಲಿಸಲು ಯಾವುದೇ ರೀತಿ ತೊಂದರೆಗಳು ಇರುವುದಿಲ್ಲ. ನಾನು ಮುಂಬರುವ ವಿಡಿಯೋಗಳಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಹದ್ದುಬಸ್ತು ಆಗಿರ್ಬೋದು, ಲೆವೆನಿ ಆಗಿರ್ಬೋದು, ಅಲಿನೇಷನ್ ಆಗಿರ್ಬೋದು, ನಾನು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.